ಹ್ಮ್ ಈ ಊರ್ ಮಾತ್ರ ಅಲ್ಲ, ಈ ಸುತ್ತಮುತ್ತಿರೋ ಹತ್ತೂರಿನ ಜನ ನನ್ನ ಹತ್ರ ಬಂದು ಸಾಲ ತಗೊಳ್ಳೋದು.
ಹ್ಮ್ ಭಗವಂತ ಕಾಪಾಡಪ್ಪ, ಒಳ್ಳೇದ್ ಮಾಡಪ್ಪ. ಯಾರು ಹೆಂಗಾದ್ರೂ ಹಾಳಾಗೋಗ್ಲಿ, ನನ್ನನ್ನು ಮಾತ್ರ ಚೆನ್ನಾಗಿಟ್ಟಿರಪ್ಪ. ಫು, ನನ್ನ ಮಕ್ಳ ಒಟ್ಟೊಟ್ಟಿಗೆ ಬಂದು ಸಾಯ್ತಾರೆ ಇಲ್ಲಿ ಬೆಳಗ್ಗೆ ಬೆಳಗ್ಗೆ ನಮ್ಮ ಪ್ರಾಣ ತಿನ್ನಕ್ಕೆ. ಒಬ್ಬೊಬ್ರೆ ಬರೋಕ್ಕಾಗಲ್ಲ. ಹ್ಮ್ ಬಂದು ಸಾಯ್ರಿ ಈ ಕಡೆ.
ಏ ನರಸಿಂಹ, ನರಸಿಂಹ, ಆಯ್ತಲ್ಲ, ಶುರು ಮಾಡು ಬೇಗ.
ಹಾಂ ಹ್ಞೂ, ಇವೊಮ್ಮೆ ಬೇರೆ ಸಾಯ್ತಾಳೆ ಇಲ್ಲಿ. ಬನ್ನಿ. ಹ್ಮ್ ಏನಮ್ಮ ಅಸ್ಲಾ ಬಡ್ಡಿನಾ?
ಅಸ್ಲು.
ಅಸ್ಲಾ? ಸರಿ ಅಲ್ಲೋಗಿ. ಹ್ಮ್ ಕಮಲಮ್ಮ. ಏನ್ರಿ ನಿಮ್ಮದು?
ಬಡ್ಡಿ.
ಬಡ್ಡಿನಾ? ಒಂದು ಎರಡು ಮೂರು ನಾಲ್ಕು. ಹಾಂ ಸರಿ, ನೆಕ್ಸ್ಟು
ಹ್ಮ್.
ಬಾ, ಸೀ ತಗೋ.
ಇಲ್ಲಿ ಸೈನ್ ಹಾಕ್ರಿ.
ಕಾಸ್ ಬೇಕು ಅಂದ್ರೆ ಮತ್ತೆ ಬಾ.
ಸರಿ ಕಣ್ರವ.
ಎಲ್ಲಿಂದ ಬಂದು ಸಾಯ್ತಾವ. ಹಾಯ್,
ಹ್ಞೂ,
ಎಷ್ಟು ಬೇಕಿತ್ತು?
ಐವತ್ತು ಸಾವಿರ.
ಅಮ್ಮನ್ಗೆ ಹೇಳಿದ್ದೀರಾ?
ಹ್ಞೂ
ಹ್ಮ್ ತಗೊಳ್ಳಿ. ಒತ್ತಿ. ಏಯ್ ಹಂಗಲ್ಲ, ಹಿಂಗೆ ತಗೊಂಡು ಹಿಂಗ ಅಮ್ಕಿ ಹಿಂಗ ಹಿಂಗೆ ಒತ್ತಬೇಕು.
ಹ್ಞೂ. ಏಯ್, ಬರ್ತೀನಿ.
ಹಲೋ, ಒಂಚೂರು ಉದ್ಧಾರ ಆಗೋದ್ ಕಲೀರ್ರಿ. ಅದನ್ನೇ ಇಂಗ್ಲೀಷಲ್ಲಿ ಹೇಳಿ, ನೀವು ಬೆಳವಣಿಗೆ ಆಗ್ತೀರಾ. ಹೇಳ್ಕೊಳ್ಳ?
ಹ್ಞೂ.
ಬರ್ತೀನಿ ಏನಕ್ಕೆ ಇಂಗ್ಲೀಷಲ್ಲಿ ಕಿಸ್ you bye ಅನ್ಬೇಕು. ಎಲ್ಲಿ ಹೇಳಿ?
Kiss you bye, kiss you bye.
ಇನ್ನೊಂದ್ಸಲ Kiss you bye.
ಸ್ವಲ್ಪ ದುಡ್ಡು ಬೇಕಿತ್ತು,
ಕೊಡೋಣ ಬಿಡು, ನಿನ್ಗಿಲ್ದಿರೋ ದುಡ್ಡ ಮೂರು ತಿಂಗಳಿಂದ ಕಾಣಿಸ್ತಾನೆ ಇಲ್ಲ.
ಸ್ವಲ್ಪ ಕೆಲಸ ಇತ್ತು.
ನಾಳೆ ಸಿಗ್ತೀಯಾ?
ನಾಳೆ ಸ್ವಲ್ಪ ಕೆಲಸ ಇದೆ, ನಾಳೆ ಸಿಗ್ತೀನಿ.
ಏನ್ ಕೆಲ್ಸ?
ನರಸಿಂಹ,
ನಾಳೆ ನನ್ನ ಗಂಡ ಜೈಲಿಂದ ರಿಲೀಸಾಗಿ ಬರ್ತಾವನೆ.
ಏ ಜೊಲ್ಲು, ಆ ರೌಡಿ ಬೋರ್ಡನ್ ಕತೆ ಏನಾಯ್ತ್ಲಾ?
ಅಮ್ಮ ಬಂದು ಅಮ್ಮ ರೌಡಿ ಬೋರ್ಡುಂದಮ್ಮ. ಅವನ ಹೆಸರು ಕೇಳಿದ್ರೆ ಮೈಯೆಲ್ಲ ಉರಿಯುತ್ತಮ್ಮ. ಫೋನ್ ಮಾಡ್ದೆ ತೆಗಿಲಿಲ್ಲ, ಹುಡುಗರು ಕಳಿಸ್ದೆ ಕೇರ್ ಮಾಡ್ಲಿಲ್ಲ. ಅದಕ್ಕೆ ನಾನೇ ಹೋಗಿ ಅಸ್ಲು ಕೇಳ್ತೀನಿ, ಕೊಟ್ಟಿಲ್ಲ ಅಂದ್ರೆ ಬಡ್ಡಿ ಕೇಳ್ತೀನಿ, ಕೊಟ್ಟಿಲ್ಲ ಅಂದ್ರೆ ಅವನು ಮೈ ಕೈ ಮುರಿದು ಮೂಟೆ ಕಟ್ಕೊಂಡು ಬರ್ತೀನಿ. ಏ ರೌಡಿ ಬೋಡಾ ಬೋಡಾ ಬೋಡಾ. ಸಿಂಹ ರೋಡಲ್ಲಿ ಓಡಾಡೋದ್ ನೋಡಿದೀಯ, ಕಾಡಲ್ಲಿ ಓಡಾಡೋದ್ ನೋಡಿದೀಯ, ಝೂನಲ್ಲಿ ಓಡಾಡೋದ್ ನೋಡಿದೀಯ, ಸಿಂಹ ಗ್ಯಾರೇಜಲ್ಲಿ ಓಡಾಡೋದನ್ನ ಯಾವತ್ತಾದ್ರೂ ನೋಡಿದೀಯನಲ್ಲ?
ಏ ನರಸಿಂಹ, ಆ ಪೊಲೀಸಪ್ಪನ್ ಲೆಕ್ಕ ಹೇಳು ಒಸೆ.
ಅಮ್ಮ ಅಮ್ಮ ಯಾವ ಪೇಜಲ್ಲಿ ಬರ್ತಿದ್ದೀನಪ್ಪ? ಹಾಂ ಅಮ್ಮ, ಪೊಲೀಸ್ ಅಪ್ಪನ ಹೆಸರು ಹನುಮಂತಪ್ಪ ಅಂತ, ನಲವತ್ತೆಂಟು ವರ್ಷ, ಎಂಬತ್ನಾಲ್ಕು ಕೆ ಜಿ ಇದ್ದಾನೆ. ಮೊನ್ನೆ ಮೊನ್ನೆ ತಾನೇ ಅವ್ನ ಹೆಂಡ್ತಿಗೆ ಒಡವೆ ಕೊಡಿಸ್ಲಿಲ್ಲ ಅಂತ ಅವ್ನ ಹೆಂಡ್ತಿ ಯಾರೋ ರೈಲ್ವೆ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋ ಜೊತೆ ಓಡೋಗ್ಬಿಟ್ಲು. ಅವ್ರಿಗೂ ಒಂದು ಮಗು ಇದೆ, ಆ ಮಗು ಹೆಸರು ಸುಚಿತ್ರ, ಅದು ಈಗ ಎಲ್ ಕೆ ಜಿ. ಇವ್ನು ನಮ್ಮ ಹತ್ರ ಸಾಲ ತಗೊಂಡೋಗಿ ಪಾಪ ಒಬ್ಬನೇ ಇರ್ಬೇಕಲ್ಲ, ಬೋರ್ ಆಗುತ್ತೆ ಅಂತ ಎರಡನೇ ಮದುವೆ ಆಗಿದ್ದಾನೆ. ಅವಳಿಗೂ ಈಗ ಒಂಬತ್ತು ತಿಂಗಳು.
ಏನ್ ಮಾಡ್ಲಿ ಇವಾಗ ಇವ್ನ? ಏಯ್ ಏಯ್ ಏಯ್, ಲೆಕ್ಕ ಹೇಳೋದ್ರೆ ಜಾತಕನೇ ಹೇಳ್ತೀಯಲ್ಲೋ, ಥೂ ನಿನ್ನ.
ಅವ್ವಾ ತಗೊಳವ ಆ ಬೋರ್ಡಿನ ಕಾಸನ್ನ.
ಏನಪ್ಪಾ? ಹಾ, ಅಯ್ಯೋ ನನ್ ಕಂದ.
ಥು, ನಿನ್ ಮಕ್ಕೆ ಯಾವಾಗ ನೋಡು ಬಿಲ್ಡಪ್ ಕೊಡೋದೇ ಆಯ್ತು ನಿನ್ ಕೆಲ್ಸ.
I
ಅಪ್ಪಿ, ನೀನೇ ಒಸಿ ಆ ಪೊಲೀಸಪ್ಪನ್ ಲೆಕ್ಕ ಹೇಳಪ್ಪಿ.
ಹಾಂ, ಪೊಲೀಸಪ್ಪಂದ ಅವ ಸಂಕ್ರಾಂತಿ ಕಾಸು ಕೊಡ್ತೀನಿ ಅಂದ.
ಹ್ಮ್ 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 ಹ್ಮ್
ಸಂಕ್ರಾಂತಿಗೆ ಹೋಗಿ ಕೇಳಿದ್ರೆ ಯುಗಾದಿಗೆ ಅಂದ, ಯುಗಾದಿ ಕೇಳಿದ್ರೆ ಎರಡು ತಿಂಗಳು ಅಂದ. ಆ ಎರಡು ತಿಂಗಳು ಹೋಗಿ ನಾಲ್ಕು ತಿಂಗಳಾಗಿದೆ. ಅಸ್ಲು ಇಲ್ಲ, ಬಡ್ಡಿನೂ ಇಲ್ಲ. ಅಸ್ಲು ಬಡ್ಡಿ ಎಲ್ಲ ಸೇರ್ಕೊಂಡು ಆರು ಲಕ್ಷದ ತೊಂಬತ್ತೈದು ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ ಇನ್ಕ್ಲೂಡಿಂಗ್ ಟ್ಯಾಕ್ಸ್.
ನೋಡುದಿಯಲ್ಲ, ಲೆಕ್ಕ ಹೇಳೋದು ಅಂದ್ರೆ ಹಿಂಗೆ.
ಹ್ಮ್
ನನ್ ಮಗನ್ ನಾಲ್ಗೆ ತುದಿಲ ಐತೆ ಲೆಕ್ಕ. ನೀನು ಇದ್ಯಾ ನಾಲಾಯಕ್ ನನ್ ಮಗನೇ.
ಹೆಂಗೆ? ನಮಸ್ಕಾರ ಬಾಸ್.
ಸಂತು, ಪೊಲೀಸ್ ಸ್ಟೇಷನ್ವರೆಗೂ ಹೋಗಿ ಪೊಲೀಸ್ ಅಪ್ಪನ ವಿಷಯ ಏನು ಅಂತ ವಿಚಾರ್ಸ್ಕೊಂಬ ಮಗ್ನೆ.
ಹಾಂ ಹಾಂ
ನೋಡು, ಜಾಸ್ತಿ ಕೈ ಕುಯ್ ಅಂದ ಅಂದ್ರೆ ಎತ್ತಕಂಬ, ಆಮೇಲೆ ನಾನು ನೋಡ್ಕೋತೀನಿ.
ಹಾಂ
ಹ್ಮ್
ಹಾಂ ಸರಿ ಸರಿ.
ಆಗ್ಲಿಲ್ಲ ಅಂದ್ರೆ ಹೇಳು ನಾನ್.
ಹಾಂ, ತಾವು ಬರ್ತೀರಾ?
ಹ್ಮ್ ಹ್ಮ್
ಬಿಲ್ಡಪ್ಪ ಕೊಡಿ.
ಹ್ಮ್ ಹ್ಮ್ ಸ್ಟೇಷನ್ನಾಗೆ ಗಲಾಟೆ ಗಿಲಾಟೆ ಆದ್ರೆ ಫೋನ್ ಹಾಕ್ರಲ್ಲ, ಹುಡ್ಗಾಟ್ಗೆ ಮಾಡಕ್ ಹೋಗ್ಬೇಡಿ ಅಲ್ಲಿ.
ಹ್ಞೂ ಹಾಂ ಹಾಂ ಸರಿಯವ್ವ,
ಮೊದ್ಲೇ ಗನ್ ಕಿತ್ಕೊಂಡು ಇಟ್ಕೊಬಿಡಿ, ಶೂಟ್ ಗೀಟ್ ಮಾಡ್ಬಿಟ್ಟರು.
ಅವಾ
ಹಾ
ಗೊತ್ತಾಯ್ತು ಬಿಡ್ಲಾ.
ಏಳನ್ನ ಕಾಲೇಜ್ ಬಿಟ್ಬಿಟ್ಟು ಹಂಗೆ ಆ ಪೊಲೀಸ್ ಅಪ್ಪ ಅಂತ ಅವ್ರ ಕಾಸು ವಸೂಲಿ ಮಾಡ್ಕೊಂಡ್ಬರ್ತೀನಿ, ಸರಿನಾ?
ಹಾ ಸರಿ. ಏಯ್ ಹುಷಾರು.
ಬಾವಾ
ಆಯ್ತವ್ವ.
ಹಾ
ಬರದನಪ್ಪ ನರಸಿಂಹ.
ಹಾ, ಗಾಡಿನ ಸ್ಟಾರ್ಟಿಂಗಲ್ಲಿ ಇಟ್ಕೊಳ್ಳಿ, ಹೊಡೆಯಕ್ ಬಂದ್ರೆ ಓಡ್ ಬಂದ್ಬಿಡಿ.
ಹಾಂ ಹಾಂ ಹಾಂ.
ನಾನು ಬಂದಿದ್ರೆ ಎಲ್ಲೂ ಇಲ್ಲಮ್ಮ, ನೀವು ಒಳಗೋಗಿ, ಬಿಸಿಲು ಜೋರಾಗಿ ಹೋಗ್ಬಿಡ್ತೀನಿ.
ಏಯ್ ನೀನ್ ಎಲ್ಗಲ್ಲ?
ಛೇ, ಪಾಪ ಎಲ್ಲೋದ್ರು ಹುಡುಗರು ನನ್ನ ಬಿಟ್ಟು ಹೋಗ್ತಾರೆ. ಹ್ಮ್, ಭಯ ನಾನು ಬಂದ್ರೆ ತಲೆಗಳು ಉರುಳೋಯ್ತವೆ ಅಂತ. ಸಿಂಹ ನರಸಿಂಹ ಬಂದೆ ಅಮ್ಮ.
ನರಸಿಂಹ.
One day old boy and girl going in honeymoon forest, attack tiger once ladies.
ಹ್ಞೂ. ಏಯ್, ಅದೇನು?
ಹ್ಮ್
ಓ
ಈ ಮನೆಗೆ ಬಂದಾಗಿಂದ ನೋಡ್ತಿದ್ದೀನಿ, ದಿನ ಅವರೇ ಕೊಡ್ತಾರೆ, ಒಂದಿನ ನೀವು ಕುಟ್ಲೇ ಇಲ್ಲ.
ಹ್ಮ್ ಮುಚ್ತೀಯ ಬಾಯ?
ಏಯ್, ತಲೆ ಹರಟೆ ಮುಂಡ.
ಅವೋ ಇವಳನ್ನ ಕಾಲೇಜಿಗೆ ಬಿಟ್ಬಿಟ್ಟು ನಾನು ಕಾಲೇಜ್ಗೆ ಹೋಗ್ಬಿಟ್ಟು ಬರ್ತೀನಿ.
ಏನಪ್ಪ? ಅಲ್ಲ ಕಣ ಸಂತು, ನಿನ್ ತಂಗಿ ಅದೇನು ಓದ್ತಾವಳೆ?
ಹಾಂ ಹಾಂ, ನಿನ್ನ ಮಕ್ಕೆ
ಹ್ಮ್
ಏ
ನಿನ್ನ ಮಗಳವಳು.
ಹ್ಮ್
ಏಯ್, ನೀನೇನು ಓದ್ತೀಯ ಅಂತ ಗೊತ್ತಿಲ್ಲ ನೋಡಲ್ಲಿ.
ಹ್ಮ್
ಹ್ಮ್ ಹ್ಮ್
ಏಯ್
ಹ್ಮ್
ಹೌದು, ಏನು ಓದ್ತಿರೋದು?
ಆಹಾ ಬಿತ್ರ.
B A to.
ಹಾಂ, ಬಿ ಎ ಟು.
ಹ್ಮ್
ತಾವೇನು ಓದ್ತಿದ್ದೀರ?
ಏ ಬಂದೇ ಒಂದ್ ನಿಮಿಷ.
ನಾವಾ?
ಮೊನ್ನೆ ಒಂದು ಇಂಗ್ಲೀಷ್ ಪುಸ್ತಕ ತಗೊಬಂದು ಓದಿದ್ವಲ್ಲ ಇಬ್ರು, ಅದನ್ನ ನಿಮ್ಮ ಅಪ್ಪಂಗೆ ಕೊಡು, ಬಾಯಿ ಮುತ್ಕ ಸುಮ್ಮನೆ ಇರ್ತಾನೆ.
ಹಾಂ ಹಾಂ ಹ್ಞೂ I B A to.
ಏಟು ವರ್ಷದಿಂದಲೋ?
ಹಾ ಹಾ ಹಾ
ಅವ ನಿನ್ನ ಗಂಡನ ಕಾಪಿಲಿ ಗಾಂಜಾ ಗಿಂಜ ಏನಾದ್ರು ಹಾಕೋಟ್ಯಾ?
ಹ್ಮ್
ಬೇಜಾನ್ ಮಾತಾಡ್ತಾವ್ರೆ, ನೀನೋಗು.
ಹ್ಞೂ
ಸರಿ ಕಣಪ್ಪ.
ಪಿತಾಜಿ
ಹ್ಞೂ
ಪಿತಾಜಿ, ವಯಸ್ಸಾಗಿದೆ, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರೋದು ಬಿಟ್ಟು ಇವೆಲ್ಲ ಬೇಕಾ ನಿಮಗೆ?
ಹ್ಞೂ ಹ್ಞೂ
ಒಂದು ಕೆಲಸ ಮಾಡು, ಹೆಂಗಿದ್ರೆ ಎಮ್ ಎಲ್ ಆಯ್ತೀನಲ್ಲ, ನಿಂಗೆ ಕೆಲಸ ಬರ್ತಲ್ಲ ಐಟಮ್ಮು
ಹ್ಞೂ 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 ಹ್ಞೂ.
ಕರೆಸ್ತೀನಿ, ಏನಂತೀಯ?
ನಂಗೆ ಹ್ಮ್
ನಿಂಗ ಒಬ್ಳಿಗೆ ಎಡಗೈ ಇಲ್ಲ, ಅವಳನ್ನ ಕಳಿಸ್ತೀನಿ. ನೀನು ಬಾವಾ.
ಈ ಮನೇಲಿ ಯಾರೂ ನನ್ನ ಮಾತೇ ಕೇಳಲ್ವಲ್ಲ.
ನಾನ್ ಕೇಳ್ತೀನಿ, one night first night is the girl.
ಥತ್ತಿ. ಹೇಯ್.
ಅದಕ್ಕೆ ನೀನು ನಂಗೊಂಚೂರು ಕೊಟ್ಟಿದ್ರೆ ಕುಡಿತಿರ್ಲಿಲ್ವೇನೋ.
ಮುಚ್ಕೊಂಡ್ ಬರೀ ಲೆಕ್ಕನ ಅಲ್ಲಿ.
ಆಯಿತು
ಏಯ್, ಆ ಭಾಗ್ಯಮ್ಮನ್ ಲೆಕ್ಕ ಹೇಳೋ.
ಅಮ್ಮ. ಹ್ಞೂ. ಹೆಸರು ಭಾಗ್ಯಮ್ಮ, ವಯಸ್ಸು ನಲ್ವತ್ತೈದು, ಗಂಡ ಬೋರ್ಲು ವೆಂಕಟೇಶು ಅಂತ, ಸಿಟಿಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಾನೆ. ನೈಟ್ ಎಲ್ಲ ಡ್ಯೂಟಿ, ಬೆಳಗ್ಗೆ ಎಲ್ಲ ಮಲಗಿರ್ತಾನೆ. ಯಾವನೊಬ್ಬ ಕಳ್ಳನ್ ಮಗ ಭಾಗ್ಯ ಆಂಟಿ ಭಾಗ್ಯ ಆಂಟಿ ಅಂತ ಅಮ್ಮನ ಪಟಾಯಿಸ್ತಾವನೆ.
ಅಬ್ಬಬ್ಬಬ್ಬಬ್ಬ.
ಅವ ಅಮ್ಮನ್ಗೊಬ್ಳು ಮಗಳವಳೆ, ಹೆಸರು ಸಮೀಕ್ಷಾ ಅಂತ.
ಹ್ಮ್.
ಹಳ್ಳಿ ಜನ ಅಲ್ವಾ, ಎಲ್ಲ ಸಮೀಸ್ಕಾ ಸಮೀಸ್ಕಾ ಅಂತಾರೆ. ಸಾಕಾತಾಗವಳೆ. ನಮ್ಮ ಸ್ವಂತವ್ರಿಗೆ ಒಳ್ಳೆ ಜೋಡಿ, ಮಿಸ್ ಆದ್ರೆ ನಾನು ಟ್ರೈ ಮಾಡ್ಬೋದು.
ಲೇ
ನೀವ್ ಹಂಗ್ ಗುರಾಯಿಸ್ಬೇಡಿ, ನಂಗೆ ಬೈಕ್ ಎಲ್ಲ ಮರ್ತೋಗ್ಬಿಡ್ತದೆ. ಅವ್ರ ಹಿಸ್ಟ್ರಿ ಹೇಳಿದ್ರೆ ಅವ್ರ ಲೆಕ್ಕ ಎಲ್ಲ ನನಗೆ ನೆನಪಾಗೋದು. ಅವ ಅಮ್ಮ ನಮ್ಮ ಹತ್ರ ಅಲ್ಲದೆ ಇನ್ನೂ ಮೂರ್ನಾಲ್ಕು ಜನದ ಹತ್ರ ಸಾಲ ಮಾಡಿ ಒಡವೆ ಮಾಡಿಸ್ಕೊಂಡವಳೆ ಅಂತ ಗುಮಾನಿ ಬಂದಿದೆ. ಊಟ ತಿಂಡಿ ಗಂಡನ್ ಬೇಕಾದ್ರೂ ಬಿಡ್ತಾಳೆ, ಒಡವೆ ಶೋಕಿ ಬಿಡಲ್ಲ ಅವಳು. ನಮ್ಮ ಹುಡುಗರು ಕಳ್ಸ್ಬಿಟ್ಟು ದುಡ್ಡು ಇಸ್ಕೊಬರೋಗ್ರಪ್ಪ ಅಂದೆ, ಕೇರೆ ಮಾಡಿಲ್ಲ ಅವಳು. ಏನ್ ಮಾಡಕ್ಕಾಯ್ತದೆ?
ಕೇರ ದೊಂಬರಾಟ ಮಾಡ್ಬಿಡ್ತಾಳೆ.
ಲೇ ಸಂತು, ಆ ಭಾಗ್ಯಮ್ಮನ್ ಲೆಕ್ಕ ನೀನೇ ಒಸಿ ಹೇಳಲ್ಲ.
ಹಾಂ, ಬಾಕಿ ಮುಂದ ಮೂರು ಲಕ್ಷ ತಗೊಂಡವಳೆ, ಅದ್ರ ಬಡ್ಡಿ ಎಲ್ಲ ಸೇರಿ ಮೂರು ಎಪ್ಪತ್ತೈದು ಆಗಿದೆ.
ಹ್ಮ್ ಹ್ಮ್ ಹ್ಮ್
ಓ ತಿಂಗಳು ಬಡ್ಡಿ ಬಂದಿಲ್ಲ.
ಆ ಅಲ್ಲ ಕಣ್ಮಗ, ನೀನೇ ಒಸಿ
ತಾಯಿಗೆ ತಕ್ಕ ಮಗ.
ಹಾಂ,
ನೀನೇ ಒಸಿ.
ಹ್ಮ್
ನಾನು ನೋಡ್ಕೋತೇನೆ. ಹಾಂ ಬಿಡು.
ಆ ಹಾಂ ಹಾಂ ಹಾಂ.
ಹಾಂ ಹಾಂ ಹ್ಞೂ
ಬನ್ನಿ ಬಾಸು. ಸಮೀಕ್ಷಾ ಸಖತ್ತಾಗವಳೆ ಅಂತ ಸಂದಿಲ್ ಸಮಾರಾಧನೆ ಮಾಡಕ್ ಹೋಗಿ ಸೀಸಾಗ್ಬಿಟ್ಟಿರ.
ಸೂಪರ್ ಆಗೋಳೆ, ನಾನು ಟ್ರೈ ಮಾಡ್ತೀನಿ.
I ಹ್ಮ್
ಹ್ಞೂ <laughs>
ಅವ್ರ ಅಮ್ಮನ್ ಕೇಳ್ದೆ ಅಂತ ಹೇಳಿ.
ಎಕ್ಕಡ ತಗೊಂಡು ಹೊಡಿತೀನಿ.
ಹುಡುಗನ್ ತಲೆಯಲ್ಲಿ ಕೂದ್ಲೇ ಇಲ್ಲ.
ಏ ಅದವರಪ್ಪ ಕಣ, ಹುಡುಗ ಇಲ್ಲ ಅವ್ನು ನೋಡು,
ಹುಡುಗನ್ಗೂ ಇಲ್ಲ.
ಅವರಪ್ಪನ ಗುಟ್ಟವನೆ.
ನಮ್ಮಪ್ಪಂದು ಕರ್ಲಿ ಇರ್ಸ ಕಣಪ್ಪ.
ಹ್ಞೂ
ದೇವ್ರ ಹಣೆ ಬೇಕಾದ್ರೆ ಫೋಟೋ ತೋರ್ಸ್ಲಾ? ಹ್ಮ್
ನೋಡು.
I I ಹುಡುಗಿ ಬರ್ತಾ ಇದೆ.
ನಿನ್ನ ಹಠ ಸಾಧಿಸ್ಬಿಟ್ಟೆ ನೀನು. ನನ್ನ ಮಗಳು
ನನ್ನ ಮಗಳು ಗೌರ.
ಗೌರಿ, ಅಮ್ಮ ಗೌರಿ.
ಏ ಯಾವ ಗೌರಿನಪ್ಪ ಕಾಪಾಡಕ್ಕೆ ನೀನೆ ನಿಮ್ಮ ಮನೆ ಅಳಿ ಅನ್ನುವಲ್ಲ, ಈ ಪಿಕ್ಚರ್ ಹೀರೋನಲ್ಲ.
ಗೌರಿ,
ಗೊತ್ತಾ? ಅವ್ವ ಸಕ್ಕು ಬಾಯಿ ಹಿಡ್ಕೊ.
ಗೌರಿ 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 ಏನಾಯ್ತು? ನಿಂತ್ಕೊಳ್ಳೆ. ಯಾಕೆ ಹಿಂಗ್ ಮಾಡಿದ್ಲು ಅಂತಾನೆ
ಎದ್ರಕೆ ಬೇಕಾಗಿದ್ದು ನೀವು ತಾನೇ, ಅವಳು ಎದ್ರಕೊಂಡು ಹೊಡೋಗ್ಬಿಟ್ಲು.
ಏಯ್.
Jokes jokes.
ಸಾಯೋ ಸೀನೇನಿಲ್ಲ, ಯಾರ್ನೋ ಪ್ರೀತಿಸ್ತಿದ್ದಾಳಂತೆ. ಈ ಕಡ್ಡಿ ಬೇಡವಂತೆ, ಇವ್ರನ್ನ ಮನೆಗ್ ಕಳ್ಸಿ. ಏನೋ ತುಂಬಾ ಮಾತಾಡ್ಬೇಕು ಅಂತವಳೆ. ಹ್ಮ್.
ನಮ್ಮ ಹೆಣ್ಗೆ ನೀವು ಇಷ್ಟ ಇಲ್ವಂತೆ ಎದ್ದೋಗಿ. ನಮ್ಮ ವಧುಗೆ ವರ ಇಷ್ಟ ಇಲ್ವಂತೆ ಎದ್ದೋಗಿ ಹೋಗಿ. ಹ್ಮ್ ಮನ್ಮತ ನಮಸ್ಕಾರ.
ಹಾಂ,
ಅಲ್ಲ, ನೀವು ಮಾತ್ರ ಇಷ್ಟಿದ್ದೀರಾ ಇಲ್ಲ ನಮ್ಗೆ ಯಾಕೆ? ಅಲ್ಲ, ಇಷ್ಟೇ ಇಷ್ಟಿದ್ದೀರಲ್ಲ, ಉದ್ದಕ್ಕಿರೋ ಹುಡುಗಿ ಮದುವೆ ಆದ್ರೆ ಮುಂದೆ ಹೆಂಗೆ
ಮದುವೆ ಮಾಡ್ಕೊಂಡು ಎರಡು ಮಕ್ಕಳಾದ್ಮೇಲೆ ಬಂದು ಹೇಳ್ತೀನಿ ನಾನು ಹೆಂಗೆ ಅಂತ. ಹ್ಞೂ.
ಇರ್ಬೋದೇನಪ್ಪ. ಟಿ ವಿ ಸೈಜ್ ಬೇರೆ ಬೇರೆ ಆದ್ರೂ ರಿಮೋಟ್ ಸೈಜ್ ಒಂದೇ ಅಲ್ವಾ?